ಸುಮಾರು ಮೂವತ್ತು ವರ್ಷಗಳ ಹಿಂದೆ ಕನ್ನಡಪ್ರಭ ಮತ್ತು ಪ್ರಜಾವಾಣಿಯ ಸಂಪಾದಕರಾದ ವೈ ಎನ್ ಕೃಷ್ಣಮೂರ್ತಿ ಅನಂತ್ ನಾಗ್ ಅವರನ್ನ ತೋರಿಸಿ ಒಂದು ಮಾತು ಹೇಳ್ತಾರೆ, he is world class ಅಂತ. ತರುಣ ನಿರ್ದೇಶಕರು ಅವ್ರ ಹತ್ರ ಹೋಗ್ತಾರೆ, ನಮ್ಮ ಚಿತ್ರದಲ್ಲಿ ಅಭಿನಯಿಸಿ ಅಂತೇಳಿ. ತರುಣ ನಿರ್ದೇಶಕರ ಕತೆಗಳನ್ನು ಮತ್ತು ಚಿತ್ರಕಥೆಯನ್ನು ಓದಿ ತಿದ್ದುಪಡಿಗಳನ್ನು ಸೂಚಿಸಿ ಅವರನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾ ಇರ್ತಾರೆ. ಒಂದು ಕಾಲಘಟ್ಟದ ನಂತರ ಅವರೊಂದು ಪ್ರಖರವಾದ ಚಿಂತಕರಾಗಿ ಬಂದಿದ್ದರು. ಅವರನ್ನು ನಾವೆಲ್ಲ ಬುದ್ಧಿಜೀವಿ ನಟ ಅಂತ ಕರೀತಾ ಇದ್ವಿ ಆ ಕಾಲದಲ್ಲಿ.
ಅಭಿಮತ ಸಂಭ್ರಮ ಇದು ನಮ್ಮೆದೆಯ ಸರಿಗಮ.
ನಮ್ಮ ಅಮ್ಮ ಒಂದು ಮಾತು ಹೇಳ್ತಾ ಇದ್ರು, ನಾವೆಲ್ಲ ಕರಾವಳಿಯವರು, ಕರಾವಳಿಯವರು ಸಮುದ್ರವನ್ನು ನೋಡಿ ಒಂದು ಪಾಠ ಕಲಿಬೇಕು. ಯಾವುದನ್ನು ನಾವು ಸಮುದ್ರಕ್ಕೆ ಎಸಿತೀವೋ ಅದು ವಾಪಸ್ ಬರುತ್ತೆ, ಸಮುದ್ರ ಏನನ್ನು ಇಟ್ಟುಕೊಳ್ಳುವುದಿಲ್ಲ ಅಂತ. ನಾವು ಕರಾವಳಿಯವರು ಕೂಡ ನಮಗೆ ಈ ಜಗತ್ತು, ಈ ಸಮಾಜ ಕೊಟ್ಟಿದ್ದನ್ನು ಇಟ್ಟುಕೊಳ್ಳುವುದಿಲ್ಲ, ವಾಪಸ್ ಕೊಡ್ತೀವಿ ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮ ಒಂದು ಸಾಕ್ಷಿ. ಐವತ್ತು ವರ್ಷಗಳ ಕಾಲ ನಮಗೆ ನಿರಂತರವಾಗಿ ಅವರು ಸಂತೋಷವನ್ನು ಕೊಡ್ತಾ ಬಂದಿದ್ದಾರೆ. ಅವರ ಸಿನಿಮಾಗಳ ಮೂಲಕ, ನಟನೆಯ ಮೂಲಕ, ಅವರ ಚಿಂತನೆಗಳ ಮೂಲಕ, ಅವರ ರಾಜಕೀಯ ಆಲೋಚನೆಗಳ ಮೂಲಕ, ಅವರ ಅಧ್ಯಾತ್ಮದ ಮೂಲಕ, ಹಾಡುಗಳ ಮೂಲಕ. ಅದರಲ್ಲಿ ಒಂದು ಪರ್ಸೆಂಟನ್ನು ಇವತ್ತು ನಾವು ಅವರಿಗೆ ವಾಪಸ್ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ದಯವಿಟ್ಟು ಒಪ್ಪಿಸಿಕೊಳ್ಳಬೇಕು ಅಂತ ಅವ್ರಿಗೆ ಹೇಳಿ. ಸುಮಾರು ವರ್ಷಗಳ ಹಿಂದೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ಕನ್ನಡಪ್ರಭ ಮತ್ತು ಪ್ರಜಾವಾಣಿಯ ಸಂಪಾದಕರಾದ ವೈ ಎನ್ ಕೃಷ್ಣಮೂರ್ತಿ ಅಂತ ಹೇಳುವ ಬಹಳ ದೊಡ್ಡ ಪತ್ರಕರ್ತರಿದ್ದರು. ಅವರ ಮನೆಗೆ ಒಂದು ಸಲ ಅನಂತ್ ನಾಗ್ ಅವರು ಬಂದಿದ್ದಾಗ ಅವರು ಅನಂತ್ ನಾಗ್ ಅವ್ರನ್ನ ತೋರಿಸಿ ಒಂದು ಮಾತು ಹೇಳ್ತಾರೆ, he is world class ಅಂತ. ಅಂದರೆ ಜಾಗತಿಕವಾಗಿ ನಿಲ್ಲಬಲ್ಲ ಒಬ್ಬ ನಟ, ಜಾಗತಿಕವಾಗಿ ನಟನಾ ಕ್ಷೇತ್ರದಲ್ಲಿ ಒಂದು ತನ್ನ ಛಾಪನ್ನು ಮೂಡಿಸಬಲ್ಲಂಥ ನಟ ಅಂತ. ಇವತ್ತು ನಾವು ಪ್ಯಾನ್ india ಅಂತ ಮಾತಾಡ್ತೀವಿ, ಅವರು ಆ ಕಾಲದಲ್ಲಿಯೇ ಇಡೀ ಭಾರತವನ್ನೆಲ್ಲ, ಇಡೀ ವಿಶ್ವವನ್ನೇ ತಮ್ಮ ನಟನೆಯ ಮೂಲಕ ನಿಬ್ಬೆರಗುಗೊಳಿಸಿದಂಥ ಒಬ್ಬರು ಮಹಾನ್ ಕಲಾವಿದರು. ಹೀಗಾಗಿ ಅವರ ಸಿನಿಮಾಗಳು ಇವತ್ತು ನಮಗೆ ಇವತ್ತಿಗೂ ಜ್ಞಾಪಕ ಇದೆ. ನಮಗೆ ಸ್ಟಾರ್ಗಳ ಸಿನಿಮಾಗಳನ್ನು ಮರಿಬೋದು, ಆದರೆ ಒಬ್ಬ ಮಗನಿಗೆ ತಂದೆಯನ್ನು ಹೇಗೆ ನೋಡಿಕೊಳ್ಬೇಕು ಅಂತ ಹೇಳ್ಕೊಟ್ಟಂಥ ಮೊನ್ನೆ ಮೊನ್ನೆ ಬಂದಂಥ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಸಿನಿಮಾ ಇರ್ಬೋದು. ಒಂದು ಪ್ರತಿಯೊಂದು ಹೆಣ್ಣಿಗೆ ಕೂಡ ತನ್ನ ಗಂಡ ಹೀಗಿರಬೇಕು ಅಂತ ಹೇಳುವ ಕನಸನ್ನು ಬಿತ್ತಿದಂಥ ಅವರ ಹಲವಾರು ಸಿನಿಮಾಗಳು, ಅದು ಬೆಂಕಿಯ ಬಲೆ ಇರ್ಬೋದು, ಆ ಕಾಲದಲ್ಲಿ ಬಂದಂಥ ಎಲ್ಲ ಸಿನಿಮಾಗಳು. ಹಾಗೆ ಇಡೀ ತಾರುಣ್ಯವನ್ನು ಹೇಗಿರಬೇಕು ಅಂತ ಹೇಳುವ ಹೇಳಿಕೊಟ್ಟಂಥ ಒಂದು ಮಿಂಚಿನ ಓಟದಂಥ ಸಿನಿಮಾ ಇರ್ಬೋದು. ಈ ಸಿನಿಮಾಗಳ ಮೂಲಕ ನಮ್ಮನ್ನು ರಂಜಿಸುತ್ತಾ ಬಂದ ಅನಂತ್ ನಾಗ್ ಒಂದು ಕಾಲಘಟ್ಟದ ನಂತರ ಅವರೊಂದು ಪ್ರಖರವಾದ ಚಿಂತಕರಾಗಿ ಬಂದಿದ್ದರು. ಅವರನ್ನು ನಾವೆಲ್ಲ ಬುದ್ಧಿಜೀವಿ ನಟ ಅಂತ ಕರೀತಾ ಇದ್ವಿ ಆ ಕಾಲದಲ್ಲಿ. ಇವತ್ತು ಬುದ್ಧಿಜೀವಿ ಅಂತ ಹೇಳುವ ಪದಕ್ಕೆ ಬೇರೆ ಬೇರೆ ಅರ್ಥ ಬಂದು ಹೋಗಿದೆ. ಬಟ್ ಆ ಕಾಲಕ್ಕೆ ಇದ್ದಿದ್ದೇನೆಂದರೆ, ಈ ನಟರಲ್ಲಿ ಬಹಳ ಒಂದು ಅದ್ಭುತವಾಗಿ ಮಾತಾಡಬಲ್ಲಂತಹ, ನಮ್ಮ ಒಳಗಿನ ಚಿಂತನೆಯನ್ನು ಪ್ರಖರಗೊಳಿಸಬಲ್ಲುವಂಥ ಶಕ್ತಿ ಇದ್ದಂಥ ನಟ ಅಂತೇಳಿ. ಅವರು ಇವತ್ತು ಕೂಡ ಒಂದು ಸಂಸ್ಕೃತಿಯ ಬಗ್ಗೆ ಮಾತಾಡಿದರೆ, ರಾಜಕಾರಣದ ಬಗ್ಗೆ ಮಾತಾಡಿದರೆ, ಅಥವಾ ಅಧ್ಯಾತ್ಮದ ಬಗ್ಗೆ ಮಾತಾಡಿದರೆ ಅವರ ಹಾಡುಗಳ ಮೂಲಕ ನಮ್ಮನ್ನು ಬೆಳಗ್ತಾನೆ ಬಂದಿದ್ದಾರೆ. ಅವರ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನಮಗೊಂದು ಆದರ್ಶ ಕಾಣಿಸುತ್ತೆ, ನಾವು ನಡಿಬೇಕಾದ ದಾರಿ ಕಾಣಿಸುತ್ತೆ. ಅವರನ್ನು ನಾನು ಇವತ್ತು ಹೇಗೆ ನೋಡ್ತಿದ್ದೀನಿ ಅಂದರೆ, ಇಲ್ಲಿ ಇವತ್ತು ನಮಗೆ ಹಳೆಯ ಕಾಲದಲ್ಲಿ ಆದರ್ಶದ ವ್ಯಕ್ತಿಗಳಿದ್ದರು, ಯಾರನ್ನು ಆದರ್ಶವಾಗಿ ಇಟ್ಕೋಬೇಕು ಅಂತ. ಹೀಗೆ ಇವತ್ತಿನ ತರುಣರಿಗೆ, ಅಂದರೆ ಇವತ್ತು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಆದರೆ ಅವರ ಕಾರ್ಯಕ್ರಮಗಳಿಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ತರುಣರು ಬರ್ತಾರೆ. ತರುಣ ನಿರ್ದೇಶಕರು ಅವರ ಹತ್ರ ಹೋಗ್ತಾರೆ, ನಮ್ಮ ಚಿತ್ರದಲ್ಲಿ ಅಭಿನಯಿಸಿ ಅಂತೇಳಿ. ಆ ತರುಣ ನಿರ್ದೇಶಕರು ಇವರಿಗೋಸ್ಕರ ಕಥೆಯನ್ನು ಮಾಡ್ತಾರೆ. ಆಮೇಲೆ ಆ ತರುಣ ನಿರ್ದೇಶಕರ ಕಥೆಗಳನ್ನು ಮತ್ತು ಚಿತ್ರಕಥೆಯನ್ನು ಓದಿ ತಿದ್ದುಪಡಿಗಳನ್ನು ಸೂಚಿಸಿ ಅವರನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾ ಇರ್ತಾರೆ. ಹೀಗೆ ಹಲವು ಕೆಲಸಗಳನ್ನು ಮುಂದಿನ ಜನಾಂಗಕ್ಕಾಗಿ, ಮುಂದಿನ ತಲೆಮಾರಿಗಾಗಿ ಮಾಡ್ತಾ ಇರುವಂಥ ಅನಂತನಾಗ್ ಅವರಿಗೆ ಇವತ್ತು ಈ ಸಂಸ್ಥೆ ಅಭಿಮತ ಜನಸೇವಾ ಟ್ರಸ್ಟ್ ಕೀರ್ತಿ ಕಲಶ ಪುರಸ್ಕಾರವನ್ನು ಕೊಟ್ಟಿರುವಂಥದ್ದು ಬಹಳ ಸಂತೋಷ ಕೊಟ್ಟಂಥ ಕೆಲಸ. ನಾವೇನೇ ಮಾಡ್ತೀವಿ ಅಂದರೆ ದಾನ ಬಹಳ ದೊಡ್ಡದು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ದಾನ ಮಾಡೋದು ಏನಂದರೆ ನಮ್ಮಲ್ಲಿ ಜಾಸ್ತಿ ಇರೋದನ್ನು, ನಮಗೆ ಬೇಡದೇ ಇರೋದನ್ನು. ಆದರೆ ನಮ್ಮಲ್ಲಿ ಸಿ ನಮಗೆ ಸಿ ಇಲ್ಲವೇ ಇಲ್ಲ ಅಂತ ಅನಿಸುತ್ತಲ್ಲ, ನಮ್ಮಲ್ಲಿ ಸ್ವಲ್ಪನೂ ಇಲ್ಲ ಅಂತ, ಅದು ಯಾವುದ್ರ ಟೈಮು. ಆ ಸಮಯವನ್ನು ದಾನ ಮಾಡಿ ಇಲ್ಲಿ ಐನೂರು ಜನ ಆರುನೂರು ಜನ ಕಾರ್ಯ, ಇವರು ಸಾಂಸ್ಕೃತಿಕ ಸೇನೆ ಅಂತ ಕರಿತೀನಿ ಅಭಿಮತದ ಎಲ್ಲ ಸದಸ್ಯರನ್ನು. ಆ ಸಾಂಸ್ಕೃತಿಕ ಸೇನೆ ಈ ಕೆಲಸವನ್ನು ಮಾಡಿ ತಮ್ಮ ಸಮಯವನ್ನು ಕೊಟ್ಟಿದೆ. ಅದು ನಮ್ಗೆ ಯಾರಿಗೂ ಟೈಮ್ ಇರಲ್ಲ ಈಗ, ಬಟ್ ಅವ್ರ ಸಮಯವನ್ನು ನಿನ್ನೆ ರಾತ್ರಿ ನಾನು ಇಲ್ಲಿ ಬಂದಾಗ ಎರಡು ಗಂಟೆ ತನಕ ಈ ವೇದಿಕೆಯನ್ನು ಸಿದ್ಧ ಮಾಡ್ತಾಯಿದ್ರು, ಕುರ್ಚಿಗಳನ್ನ ಹಾಕ್ತಾಯಿದ್ರು. ಅವ್ರು ಯಾರೂ ಕೂಡ ಏನು ಇಲ್ಲಿ ಬಂದು ಕೆಲಸ ಮಾಡಿದಾರಲ್ಲ ಅವರು ಎಲ್ಲ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಕೆಲಸದಲ್ಲಿ ಇರುವಂಥವ್ರು ಇಲ್ಲಿ ಬಂದು ಇದನ್ನು ಕೊಡಿ ತಮ್ಮ ಸಮಯವನ್ನು ಕೊಟ್ಟು ತಮ್ಮ ಮನೆ ಕೊಡ್ಬೋದಿತ್ತು, ಗೆಳೆಯರ ಜೊತೆ ಕಳೀಬೋದಿತ್ತು, ಬಟ್ ಈ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಈ ಸಾಂಸ್ಕೃತಿಕ ಸೇನೆಯ ಸಾಧನೆ ಮತ್ತು ಅನಂತ ನಾಗ್ ಅವರ ಒಂದು ಸಾಧನೆ ಎರಡೂ ಕೂಡ ಇವತ್ತು ಒಂದಾದಂಥ ಒಂದು ಅದ್ಭುತವಾದ ವೇದಿಕೆ ಇದು. ಈ ವೇದಿಕೆಯಲ್ಲಿ ನಾವು ಅವರ ಮಾತುಗಳಿಗೋಸ್ಕರ ಕಾಯ್ತಾ ಇರ್ತೀನಿ. ಇವರು ರಂಗಭೂಮಿ ಆಗಿರ್ಬೋದು, ನಟನೆ ಇರ್ಬೋದು, ಬರಹ ಇರ್ಬೋದು, ನನ್ನ ತಮ್ಮ ಶಂಕರ ಅಂತ ಬರೆದಂಥ ಪುಸ್ತಕ ಇರ್ಬೋದು, ಅವರು ಮಾಡಿದಂಥ ವಿದೇಶ ಪ್ರವಾಸಗಳಿರ್ಬೋದು, ಇಡೀ ಜಗತ್ತನ್ನು ಸುತ್ತಿ ಬಂದಿದ್ದಾರೆ. ಅಲ್ಲಿಗೆ ಅವರು ಅವರ ಅನುಭವಗಳಿರ್ಬೋದು, ಅಥವಾ ರಾಜಕಾರಣದಲ್ಲಿ ಅವರು ಸಚಿವರಾಗಿದ್ದವರು. ಒಂದು ಸಲ ರಾಜಕಾರಣಕ್ಕೆ ಹೋದರೆ ಅಲ್ಲಿಂದ ವಾಪಸ್ ಬರೋಕ್ಕೆ ಎಲ್ರಿಗೂ ಧೈರ್ಯ ಇರಲ್ಲ. ಆದರೆ ಅವರು ಒಂದು ಹಂತದಲ್ಲಿ ಹೇಳಿದರು, ಈ ರಾಜಕಾರಣ ನನಗಲ್ಲ ಅಂತ ವಾಪಸ್ ಬಂದು ರಾಜಕಾರಣದಿಂದ ನಿವೃತ್ತಿ ಹೊಂದಿ ಸಿನಿಮಾದಲ್ಲಿ ತಮ್ಮ ಜೀವನವನ್ನು ಮುಂದುವರಿಸಿದಂಥವರು. ಆಮೇಲೆ ಶಿಸ್ತು ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಶಿಸ್ತು ಇರಬೇಕು, ಆ ಶಿಸ್ತಿಗೆ ತಕ್ಕಂತೆ ಪ್ರತಿಭೆ ಇರಬೇಕು, ಅದು ಎರಡನ್ನು ಕೂಡ ಇಟ್ಕೊಂಡಂಥವ್ರು. ಆಮೇಲೆ ಒಂದು ಒಳನೋಟದಿಂದ ಮಾತಾಡುವಂಥವ್ರು. ಆಮೇಲೆ ಅಂತಃಶಕ್ತಿ ಅಂತ ನಾವು ಯಾವುದು ಮನುಷ್ಯನ ಅಂತಃಶಕ್ತಿ ಅಂತ ಹೇಳ್ತೀವೋ ಆ ಅಂತಃಶಕ್ತಿಯನ್ನು ಹೊಂದಿರುವಂಥವರು ಮತ್ತು ಆಧ್ಯಾತ್ಮ ಮತ್ತು ಅಂತರ್ದರ್ಶನದ ವ್ಯಕ್ತಿ. ಅವರ ಮಾತುಗಳನ್ನು ಕೇಳುವುದು ನಮ್ಮ ಭಾಗ್ಯ. ಹೀಗಾಗಿ ಇವತ್ತಿಲ್ಲಿ ಅಭಿಮತ ಸಂಭ್ರಮ, ಅಭಿಮತದ ಎಲ್ಲ ಗೆಳೆಯರು, ಜನಸೇವಾ ಟ್ರಸ್ಟ್ ಅವರಿಗೆಲ್ಲ ನಾನು ಅಭಿನಂದನೆಗಳನ್ನು ಹೇಳ್ತಾ ಅನಂತ್ನಾಗ್ ಅವರ ಮಾತಿಗೆ ಕಿವಿಯಾಗೋಣ. ನಮಸ್ಕಾರ.
ಅಭಿಮತ ಸಂಭ್ರಮ, ಇದು ನಮ್ಮೆದೆಯ ಸರಿಗಮ.